ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರನು ಅಂಗದೇಶದ ವೃತ್ತಾಂತವನ್ನು ತಿಳಿಸಿದುದು ಎಂಬ ಇಪ್ಪತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಕೊನೆಗೂ ವಸಿಷ್ಠರು ವಿಶ್ವಾಮಿತ್ರರ ಮಹತ್ವವನ್ನು ತಿಳಿಸಿ ಹೇಳಿದ ಮೇಲೆ ದಶರಥನು ಆನಂದದಿಂದ ರಾಮ ಲಕ್ಷ್ಮಣರಿಬ್ಬರನ್ನು ವಿಶ್ವಾಮಿತ್ರರ ಜೊತೆಯಲ್ಲಿ ಕಳುಹಿಸುತ್ತಾನೆ. ವಿಶ್ವಾಮಿತ್ರರು ಅತ್ಯಂತ ಆಪ್ತರಾಗಿ ಆ ಸಹೋದರ ರಾಜಕುಮಾರರಿಬ್ಬರನ್ನು ಕಾಡಿಗೆ ಕರೆದುಕೊಂಡು ಹೋಗುತ್ತಾ ಮಾರ್ಗ ಮಧ್ಯದಲ್ಲಿ ಅವರಿಗೆ ಬಲ ಮತ್ತು ಅತಿಬಲ ಎಂಬ ಅತ್ಯಂತ ಮಹತ್ವವಾದ ಮಂತ್ರವನ್ನು ಉಪದೇಶಿಸುತ್ತಾರೆ. ಆ ಮಂತ್ರದ ಬಲದಿಂದ ಶ್ರೀರಾಮನು ಸರ್ವೋತ್ಕೃಷ್ಟನಾಗುವನೆಂದು ಶ್ರೀರಾಮನಿಗೆ ಹರಸುತ್ತಾರೆ. ನಂತರದಲ್ಲಿ ಸೋದರರಿಬ್ಬರು ಗಂಗಾ ನದಿಯ ತೀರದಲ್ಲಿ ವಿಶ್ವಾಮಿತ್ರರು ಹೇಳುತ್ತಿದ್ದ ಕಥೆಯನ್ನು ಕೇಳುತ್ತಾ ಅಲ್ಲಿನ ಹುಲ್ಲು ಹಾಸಿನ ಮೇಲೆ ಆನಂದದಿಂದ ಮಲಗಿ ವಿಶ್ವಾಮಿತ್ರರ ಜೊತೆ ಮುಂದುವರೆದು ಕಾಡಿನಲ್ಲಿ ಹೊರಡುತ್ತಾರೆ. ಹೀಗೆ ರಾತ್ರಿಯು ಕಳೆದು ಬೆಳಗಾಗುತ್ತಾ ಬರಲು ವಿಶ್ವಾಮಿತ್ರನು ಎಲೆಯ ಹಾಸಿಗೆಯ ಮೇಲೆ ಮಲಗಿರುವ ರಾಮಲಕ್ಷ್ಮಣರನ್ನು ಕರೆದು, ಎಲೈ ಕೌಸಲ್ಯೆಯ ಸುಪುತ್ರನಾದ ರಾಮನೇ, ಪ್ರಾತಃ ಸಂಧ್ಯಾಕಾಲವು ಪ್ರಾಪ್ತವಾಯಿತು. ಎಲೈ ಪುರುಷ ಶಾರ್ದೂಲನೇ, ಏಳು, ದೇವತಾರಾಧನೆ ಮೊದಲಾದ ಆಹ್ನಿಕ ಕರ್ತೃತ್ಯಗಳನ್ನು ನಡೆಸಬೇಕಾಗಿರುವುದು ಎಂದನು. ಹೀಗೆ ವಿಶ್ವಾಮಿತ್ರನು ಹೇಳಿದ ಗಂಭೀರವಾದ ಮಾತನ್ನು ಕೇಳಿ ಆ ಬಾಲಕರಿಬ್ಬರು ಒಡನೆಯೇ ಎದ್ದು ಸ್ನಾನ ಮಾಡಿ ಅರ್ಘ್ಯವನ್ನು ಬಿಟ್ಟು ಗಾಯತ್ರಿ ಮಂತ್ರ ಜಪವನ್ನು ಮಾಡಿದರು. ಇನ್ನೂ ಮಾಡಬೇಕಾದ ಆಹ್ನಿಕಗಳೆಲ್ಲವನ್ನೂ ತೀರಿಸಿಕೊಂಡ ಮೇಲೆ ತಪೋನಿಧಿಯಾದ ಆ ವಿಶ್ವಾಮಿತ್ರನಿಗೆ ನಮಸ್ಕರಿಸಿ ಸಂತೋಷದಿಂದ ಮುಂದಕ್ಕೆ ಪ್ರಯಾಣ ಮಾಡಿದರು. ಸ್ವಲ್ಪ ದೂರ ಹೋದ ಮೇಲೆ ಮಂಗಳಕರವಾದ ಸರಯೂ ಸಂಗಮದಲ್ಲಿ ಗಂಗಾ ನದಿಯನ್ನು ಕಂಡರು. ಅಲ್ಲಿ ಅನೇಕ ವರ್ಷಗಳಿಂದ ಉಗ್ರವಾದ ತಪಸ್ಸನ್ನು ಮಾಡುತ್ತಿದ್ದ ಮಹಾ ತೇಜಸ್ವಿಗಳಾದ ಋಷಿಗಳ ಆಶ್ರಮಗಳನ್ನು ನೋಡಿ ವಿಶ್ವಾಮಿತ್ರನನ್ನು ಕುರಿತು, ಎಲೈ ಮಹರ್ಷಿಯೇ, ಇದು ಯಾರ ಆಶ್ರಮವು? ಇದರಲ್ಲಿ ವಾಸ ಮಾಡುತ್ತಿರುವ ಮಹಾತ್ಮನಾರು? ಇದನ್ನು ಕೇಳಬೇಕೆಂಬ ಕುತೂಹಲವು ನಮಗೆ ಬಹಳವಾಗಿರುವುದು ಎಂದರು. ಇದನ್ನು ಕೇಳಿ ವಿಶ್ವಾಮಿತ್ರನು ಸ್ವಲ್ಪ ನಕ್ಕು, ಎಲೈ ರಾಮನೇ, ಇದು ಯಾರ ಆಶ್ರಮವೆಂಬುದನ್ನು ಹೇಳುವೆನು ಕೇಳು.
ಪೂರ್ವದಲ್ಲಿ ಕಾಮನೆಂದು ವಿದ್ವಾಂಸರಿಂದ ಕರೆಯಲ್ಪಡುತ್ತಿದ್ದ ಕಂದರ್ಪನು ದೇಹದೊಡಗೂಡಿಯೇ ಇರುತ್ತಿದ್ದನು. ಒಂದಾನೊಂದು ಕಾಲದಲ್ಲಿ ಮಹಾತ್ಮನಾದ ಶಿವನು ಪಾರ್ವತಿಯನ್ನು ವಿವಾಹ ಮಾಡಿಕೊಂಡು ನಿಯಮದೊಡನೆ ತಪಸ್ಸು ಮಾಡುತ್ತಿದ್ದು ದೇವತೆಗಳೊಡಗೂಡಿ ಈ ಆಶ್ರಮಕ್ಕೆ ಬರುತ್ತಿರಲು ಆಗ ದುಷ್ಟನಾದ ಮನ್ಮಥನು ಆತನನ್ನು ಎದುರಿಸಿದನು. ಆಗ ರುದ್ರನು ಕೋಪಗೊಂಡು ಹುಂಕಾರ ಮಾಡಿ ಧಿಕ್ಕರಿಸುತ್ತಾ ತನ್ನ ಫಾಲನೇತ್ರದಿಂದ ನೋಡಲು ಆ ಮನ್ಮಥನ ಅವಯವಗಳೆಲ್ಲವೂ ದಹಿಸಲ್ಪಟ್ಟವು. ಹೀಗೆ ರುದ್ರನ ಹಣೆಗಣ್ಣಿನಿಂದ ಸುಡಲ್ಪಟ್ಟ ಆ ಮನ್ಮಥನಿಗೆ ಅಂದು ಮೊದಲುಗೊಂಡು ಅನಂಗನೆಂಬ ಹೆಸರುಂಟಾಯಿತು. ಮನ್ಮಥನು ಇಲ್ಲಿ ತನ್ನ ದೇಹವನ್ನು ಬಿಟ್ಟುದರಿಂದಲೇ ಇದಕ್ಕೆ ಅಂಗದೇಶವೆಂಬ ಹೆಸರು ಬಂದಿರುವುದು. ಆ ರುದ್ರನ ಆಶ್ರಮವೇ ಇದು. ಇಲ್ಲಿರತಕ್ಕ ಋಷಿಗಳೆಲ್ಲರೂ ಬಹುಕಾಲದಿಂದಲೂ ಆತನ ಶಿಷ್ಯರಾಗಿದ್ದರು. ಇವರೆಲ್ಲರೂ ಯಾವಾಗಲೂ ಧರ್ಮದಲ್ಲಿಯೇ ಇರತಕ್ಕವರು. ಅವರಿಗೆ ಪಾಪವೆಂಬುದರ ಸಂಪರ್ಕವೇ ಇಲ್ಲ. ಎಲೈ ರಾಮನೇ, ಎರಡು ಪುಣ್ಯ ನದಿಗಳ ನಡುವೆ ಇರುವ ಈ ಆಶ್ರಮದಲ್ಲಿಯೇ ಈ ರಾತ್ರಿಯನ್ನು ಕಳೆದು ನಾಳೆ ನದಿಯನ್ನು ದಾಟಿ ಮುಂದೆ ಪ್ರಯಾಣ ಮಾಡೋಣ. ಇನ್ನು ಸ್ನಾನ ಮಾಡಿ ಜಪಗಳನ್ನು ನಡೆಸಿ ಹವ್ಯ ಕಾರ್ಯಗಳನ್ನು ತೀರಿಸಿಕೊಂಡು ಪರಿಶುದ್ಧವಾದ ಈ ಆಶ್ರಮಕ್ಕೆ ಹೋಗಿ ಋಷಿಗಳನ್ನು ದರ್ಶನ ಮಾಡುವೆವು ಎಂದನು. ಹೀಗೆ ಇವರು ಮಾತಾಡುತ್ತಿರುವುದನ್ನು ಆ ಆಶ್ರಮದಲ್ಲಿದ್ದ ಋಷಿಗಳು ತಮ್ಮ ತಪೋಮಹಿಮೆಯಿಂದ ಉಂಟಾದ ಜ್ಞಾನದೃಷ್ಟಿಯಿಂದಲೇ ತಿಳಿದವರಾಗಿ ಮನಸ್ಸಿನಲ್ಲಿ ಸಂತೋಷಪಟ್ಟು ವಿಶ್ವಾಮಿತ್ರನಿರುವ ಸ್ಥಳಕ್ಕೆ ಬಂದು ಮೊದಲು ಆ ಮಹರ್ಷಿಗೆ ಅರ್ಘ್ಯಪಾದ್ಯಾದಿಗಳನ್ನು ಕೊಟ್ಟು ಆಮೇಲೆ ರಾಮಲಕ್ಷ್ಮಣರಿಬ್ಬರಿಗೂ ಇಬ್ಬರಿಗೂ ಕ್ರಮವಾಗಿ ಯಥೋಚಿತವಾದ ಆತಿಥ್ಯವನ್ನು ಮಾಡಿದರು. ಆಗ ಒಬ್ಬರಿಗೊಬ್ಬರು ಕುಶಲ ಪ್ರಶ್ನೆಯನ್ನು ಮಾಡಿ ಎಲ್ಲರೂ ಕಲೆತು ವಿನೋದವಾದ ಮಾತುಗಳನ್ನಾಡುತ್ತಿದ್ದರು. ಸಾಯಂಕಾಲವಾದ ಮೇಲೆ ಶಕ್ತಿಯನುಸಾರವಾಗಿ ಜಪಗಳನ್ನು ಮುಗಿಸಿದರು. ಆಮೇಲೆ ಆ ಋಷಿಗಳೆಲ್ಲರೂ ಅತಿಥಿಗಳಾಗಿ ಬಂದ ಆ ಮೂವರನ್ನು ತಮ್ಮ ಆಶ್ರಮಕ್ಕೆ ಕರೆದುಕೊಂಡು ಹೋಗಲು ಆ ಕಾಮಾಶ್ರಮದಲ್ಲಿಯೇ ಎಲ್ಲರೂ ಆ ರಾತ್ರಿಯನ್ನು ಕಳೆಯುತ್ತಾ ಸುಖವಾಗಿದ್ದರು. ಋಷಿಶ್ರೇಷ್ಠನಾದ ವಿಶ್ವಾಮಿತ್ರನೂ ಕೂಡ ಅಲ್ಲಿ ರಾಮ ಲಕ್ಷ್ಮಣರಿಗೆ ಆ ಆಶ್ರಮದ ಮಹಿಮೆಯನ್ನು ಕುರಿತು ರಮಣೀಯವಾದ ಕಥೆಗಳನ್ನು ಹೇಳುತ್ತಾ ವಿನೋದಪಡಿಸುತ್ತಿದ್ದನು. ಇಲ್ಲಿಗೆ ಇಪ್ಪತ್ತ ಮೂರನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾಪ್ತಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.